ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದನೇ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸೋಕೇಸೆಲ್ಲ ಕ್ಲೀನಿಂಗ್ ಇದೆ. ಗೋಡೆಲೆಲ್ಲ ಕ್ಲೀನ್ ಧೂಳಿರಲ್ಲ, ಆದರೆ ಈ ಥರ ಗ್ಲಾಸ್ ಮೇಲೆಲ್ಲ ಬಂದು ಕೂರಿರುತ್ತೆ, ಹಾಗಾಗಿ ಕ್ಲೀನ್ ಮಾಡಲೇಬೇಕು. ಎರಡು ತಿಂಗಳಿಗೆ ಮೂರು ಸಲ ಮಾಡ್ದಂಗಾಯಿತು. ಗೌರಿ ಹಬ್ಬದಲ್ಲಿ ಒಂದು ಸಲ ಕ್ಲೀನ್ ಮಾಡಿದೆ, ಮತ್ತು ಆಯುಧ ಹಬ್ಬದಲ್ಲಿ ಒಂದು ಸಲ ಕ್ಲೀನ್ ಮಾಡಿದೆ. ಇವಾಗ ನಮ್ಮ ರಿಲೇಟಿವ್ ಒಬ್ಬರು ತೀರೋಗಿದ್ರು ಅಂತ ಮತ್ತೆ ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಸಾಕಾಗಿದೆ ಮಾತ್ರ. ಈ ಸಲ ನಾವು ದೀಪಾವಳಿ ಹಬ್ಬ ಏನೂ ಮಾಡಲ್ಲ, ಹಾಗಾಗಿ ನಾನು ನಿಧಾನಕ್ಕೆ ಕ್ಲೀನ್ ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ದೀಕ್ಷನಿಗೆ ಇವಾಗ ದೀಪಾವಳಿ ಹಾಲಿಡೇಸ್ ಇರೋದ್ರಿಂದ ನನಗೆ ಸ್ವಲ್ಪ ಆರಾಮ ಅನಿಸ್ತಾ ಇದೆ, ಹಾಗಾಗಿ ಮನೆ ಕೆಲಸನ ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ಅಷ್ಟು ಸಲ ಕ್ಲೀನ್ ಮಾಡಿದ್ರು ನೋಡಿ ಎಷ್ಟೊಂದು ಧೂಳಿದೆ ಅಂತ, ಸಾಕಾಗುತ್ತೆ ಮಾತ್ರ ತುಂಬಾ. ನಮ್ಮ ಮನೇಲಿ ಇಲ್ಲ ಅಂದರೂ ಒಂದು ಎರಡರಿಂದ ಮೂರು ಸೋಕೇಸ್ ಇದೆ, ಅದನ್ನೆಲ್ಲ ಕ್ಲೀನ್ ಮಾಡಿಸೋದು ಸಾಕಾಗುತ್ತೆ. ಇವಾಗ ಬಂದು ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂತ ಕಾಫಿ ಮಾಡ್ಕೋತಾ ಇದೆ. ಇವಾಗ ಹಾಗೆಯೇ ನಾನು ನಮ್ಮ ದೀಕ್ಷಾ ಮಧ್ಯಾಹ್ನ ಊಟ ಮಾಡಿದ್ದಿಲ್ಲ, ಹಾಗಾಗಿ ನಾವು ಇವಾಗ ಸಂಜೆ ಆರು ಗಂಟೆಲಿ ಊಟ ಮಾಡಿದ್ದು. ಹಾಗಾಗಿ ನಮ್ಮ ಮನೆಯವ್ರಿಗೊಬ್ಬರಿಗೆ ಅಂತ ನಾನು ಮೊಟ್ಟೆ ಮತ್ತು ನುಗ್ಗೆ ಸೊಪ್ಪನ್ನ ಪಲ್ಯ ಮಾಡೋಂತ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ, ನಮ್ಮ ಮನೆಯವ್ರಿಗೆ ಈರುಳ್ಳಿ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಇವಾಗ ಸ್ವಲ್ಪ ಹಸಿಮೆಣಸಿನ್ಕಾಯಿ, ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಮುದ್ದೆ ಮತ್ತು ರೈಸ್ ಜೊತೆ ಅಂತೂ ಸಖತ್ತಾಗಿರುತ್ತೆ. ಈರುಳ್ಳಿನ ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು, ಬೇಗನೆ ಆಗುತ್ತೆ. ನನಗೂ ಸಾಕಾಗಿತ್ತು ಕೆಲಸ ಮಾಡಿ, ಹಾಗಾಗಿ ಇದು ಬೇಗ ಆಗುತ್ತೆ ಅಂತ ನಾನು ಲೈಟಾಗಿ ಮಾಡಿಕೊಡ್ತಾಯಿದ್ದೀನಿ ನಮ್ಮ ಮನೆಯವ್ರಿಗೆ. ಆಲ್ರೆಡಿ ನಮ್ಮ ದೀಕ್ಷೆ ನಂದು ಊಟ ಮುಗೀತಲ್ಲ, ಹಾಗಾಗಿ ಅವರೊಬ್ಬರಿಗೆ ಮಾಡ್ತಾಯಿರೋದು ನಾನು ಇದನ್ನು. ಇವಾಗ ವಾಶ್ ಮಾಡಿಟ್ಟಿರುವಂಥ ನುಗ್ಗೆ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಬೇಗನೆ ಆಗುತ್ತೆ, ಇಲ್ಲಾಂದರೆ ಒಂದು ಐದರಿಂದ ಹತ್ತು ನಿಮಿಷ ಸಾಕು ಇದು ಮಾಡೋದಕ್ಕೆ. ಇದಕ್ಕೆ ನೀರೇನು ಹಾಕೋಲ್ಲ, ಹಾಗೆಯೇ ಒಗ್ಗರಣೆಲೇ ಈ ಸೊಪ್ಪೆಲ್ಲ ಬೇಯಿಸಬೇಕು ಚೆನ್ನಾಗಿ. ಇಲ್ಲ ಅಂದರೆ ಇದು ನಾನು ನುಗ್ಗೆ ಸೊಪ್ಪನ್ನ ವಾರದಲ್ಲಿ ಎರಡು ದಿನ ಮಾಡ್ತೀನಿ. ಇದು ತುಂಬಾ ಹೆಲ್ತ್ ಬೆನಿಫಿಟ್ ಇದೆ, ಹಾಗಾಗಿ ನಾನು ಇಲ್ಲಾಂದರೆ ಇದನ್ನು ನಾನು ನುಗ್ಗೆ ಸೊಪ್ಪನ್ನ ವಾರದಲ್ಲಿ ಎರಡು ದಿನ ಮಾಡಿರ್ತೀನಿ. ಮಾಡಲಿಲ್ಲ ಅಂದರೆ ನಮ್ಮ ಮನೆಯವರು ಎಲ್ಲಮ್ಮ ಮಾಡಲೇ ಇಲ್ಲ ನುಗ್ಗೆ ಸೊಪ್ಪನ್ನ ಅಂತ ಕೇಳ್ತಾರೆ. ಮತ್ತು ಒಂದು ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ತುರಿದು ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಮಾತ್ರ ಈ ಥರ ಮಾಡೋದ್ರಿಂದ. ನಮ್ಮ ಮನೆಯವ್ರಿಗೆ ಸಾಂಬಾರೇ ಬೇಕಾಗಿಲ್ಲ, ಈ ಥರ ಪಲ್ಯ ಏನಾದರೂ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ರೈಸು ಅಷ್ಟೇ, ಮುದ್ದೆನೂ ಅಷ್ಟೇ. ಇವಾಗ ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನ್ ಅಷ್ಟೇ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ಯಾಕೆಂದರೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಲ್ಲ, ಹಾಗಾಗಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು.
ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಇದಕ್ಕೆ ಇವಾಗ ಮೊಟ್ಟೆ ಹಾಕೋಣ. ನಮಗೆ ಎಷ್ಟು ಬೇಕೋ ಅಷ್ಟು ಮೊಟ್ಟೆ ಹಾಕೋಬೋದು. ನಾನಿವಾಗ ಮೊಟ್ಟೆನ ಒಂದು ಬಾಯ್ಲ್ ಮಾಡಿಟ್ಟಿದ್ದೀನಿ, ಹಾಗಾಗಿ ನಾನು ಇದಕ್ಕೆ ಒಂದೇ ಒಂದು ಮೊಟ್ಟೆ ಹಾಕ್ತಾಯಿದ್ದೀನಿ ಅಷ್ಟೇ. ಅವರೊಬ್ಬರಿಗೆ ಅಲ್ವಾ, ಹಾಗಾಗಿ ನಾನು ಒಂದೇ ಮೊಟ್ಟೆ ಹಾಕ್ತಾಯಿದ್ದೀನಿ. ನಮ್ಮ ದೀಕ್ಷನ್ಗೂ ಒಂದು ಬಾಯ್ಲ್ ಮಾಡಿಕೊಟ್ಟಿದ್ದೀನಿ ಅವಳಿಗೆ. ತುಂಬಾ ಚೆನ್ನಾಗಿರುತ್ತೆ ಮಾತ್ರ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಮತ್ತು ಮೊಟ್ಟೆ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ನಮ್ಮನೇಲಿ ನಮ್ಮ ದೀಕ್ಷನ್ಗೆ ಅವ್ರ ಪಪ್ಪನಿಗೆ ಮೊಟ್ಟೆ ಅಂದರೆ ತುಂಬ ಇಷ್ಟ. ದಿನ ಮಾಡಿಕೊಟ್ರು ಕೂಡ ಮೊಟ್ಟೆನ ಇಷ್ಟಪಟ್ಟು ತಿಂತಾರೆ, ಅಷ್ಟು ಇಷ್ಟಪಡ್ತಾರೆ ಅಪ್ಪ ಮಗಳಿಬ್ರು. ಇವಾಗ ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ್ರೆ ರೆಡಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಒನ್ ಟೈಮ್ಗೆ ಸಖತ್ತಾಗಿರುತ್ತೆ. ಇದನ್ನು ಚಪಾತಿ ಜೊತೆ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ನೋಡಿ ಇವಾಗ ರೆಡಿಯಾಗಿದೆ. ಇವಾಗ ಇವಾಗ ಬಿಸಿ ಬಿಸಿಯಾಗಿ ನಮ್ಮ ಮನೆಯವರಿಗೆ ಬಡಿಸ್ಕೊಳ್ಳೋಣ. ಇದ್ರ ಜೊತೆ ನಾನು ರೈಸ್ ಮಾಡಿದ್ದೀನಿ. ರೈಸು ಮತ್ತು ಮೊಟ್ಟೆ, ನುಗ್ಗೆ ಸೊಪ್ಪು ಮತ್ತು ಮೊಟ್ಟೆ ಪಲ್ಯ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.